ನಿವಾಸಿಯಾಗಿದ್ದು, ನಾನು 2005ರಲ್ಲಿ ಆರ್ಮಿಯಲ್ಲಿ ಜಾಯ್ನ್ ಆಗಿ ಇವಾಗ ನಾನು 19 ವರ್ಷ ಕಂಪ್ಲೀಟ್ ಮಾಡ್ಕೊಂಡು ನನ್ನ ಕನ್ನಡ ತಾಯ್ನಾಡಿಗೆ ವಾಪಸ್ಸಾಗಿದ್ದರೆ, ಇದು ನಮ್ಮ ಗುರು ಹಿರಿಯರ ನಾಗರಿಕರ ಒಂದು ಆಶೀರ್ವಾದದಿಂದ ನಮ್ಮ ಕನ್ನಡ ತಾಯ್ನಾಡಿಗೆ ವಾಪಸ್ ಬಂದಿದ್ದಕ್ಕೆ ನಾನು ಒಂದು ಒಳ್ಳೆ ಖುಷಿ, ನಿಮ್ಮ ಖುಷಿ ನೋಡಿ ನನಗೊಂಥರ ಆನಂದ ಆಗುತ್ತದೆ. ಅವರು ಈ ನಾನು ಡ್ಯೂಟಿ ಮಾಡ್ತಕ್ಕಂಥ ಪ್ಲೇಸು ನಾನು ಇಂಡಿಯಾದಲ್ಲಿ ಆಲು ಬಾರ್ಡರ್ ಎಲ್ಲ ನೋಡಿ, ಜಮ್ಮು ಕಾಶ್ಮೀರ ಮತ್ತು ಈ China border, Bangladesh border, Assam all ಸ್ಟೇಟನ್ನು duty ಮಾಡಿ ಎಲ್ಲ ವಾತಾವರಣವನ್ನು ಅನುಭವಿಸಿಕೊಂಡು ಈ ನನ್ನ ಕನ್ನಡ ತಾಯಿನಾಡಿಗೆ 19 ವರ್ಷ ಮಾಡಿ ಬಂದಿದ್ದೇನೆ ಅಂದರೆ ನನಗೆ ಇದರ ತಕ್ಕಂಥ ನಿಮ್ಮ ಗುರು ಬಾಂಧವರ ಆಶೀರ್ವಾದದಿಂದ ನನ್ನ ಕನ್ನಡ ಕರ್ನಾಟಕ ತಾಯಿನಾಡಿಗೆ ನಾನು ವಾಪಸ್ ಬಂದಿದ್ದೆ. ಅದು ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಸಿಕ್ಕಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಈ ಥರ ಎಲ್ಲ ಸ್ವಾಗತ ಮಾಡ್ತಾರೆ, ಏನು ಅನ್ಸುತ್ತೆ?
ಏನ್ ಸರ್?
ಈ ಥರ ಇಷ್ಟೊಂದು ಅದ್ದೂರಿಯಾಗಿ ನಿಮ್ಗೆ ಸ್ವಾಗತ ಮಾಡ್ಕೊಂಡಿದ್ದಾರೆ, ಏನು ಅನ್ಸುತ್ತೆ?
ಸರ್, ಈಗ ನೋಡು, 19 ವರ್ಷ ಸೇವೆ ಮಾಡಿ ಬಂದು ಒಂದು ಕಠಿಣವಾದ ವಾತಾವರಣದಿಂದ ಅಲ್ಲಿನ ಒಂದು ವಾತಾವರಣ ನೋಡಿದರೆ ಎಲ್ಲ ನಮ್ಮ ಮಾಜಿ ಸೈನಿಕರು ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ಗೊತ್ತು ಯಾವ ರೀತಿ ಡ್ಯೂಟಿ ಕಠಿಣ, ಯಾವುದೇ ಮಳೆ ಗಾಳಿ ಚಳಿಗಾಲ ಯಾವುದೇ ಬರಲಿ, ಏನೇ ಕಠಿಣ ಸ್ಥಿತಿ ಇದ್ರೂ ಯಾವುದೇ ಸಮಸ್ಯೆ ಇಲ್ಲದೆ ತಮ್ಮ ಮಾನಸಿಕವನ್ನು ಬದ್ಧತೆ ಇಟ್ಟುಕೊಂಡು ತಮ್ಮ ದೇಶಕ್ಕಾಗಿ ಒಂದು ಒಳ್ಳೆಯ ಒಂದು ಡ್ಯೂಟಿಯನ್ನು ಮಾಡಿ ತಮ್ಮ ಒಂದು ಭಾರತ ಮಾತೆಯ ಸೇವೆಯನ್ನು ಮಾಡಿ ತಾಯ್ನಾಡಿಗೆ ಬಂದಿದ್ದೇವೆ ಅಂದ್ರೆ ಅದರ ತಕ್ಕಂಥ ವಿಷಯ ಮತ್ತೇನು ಹೇಳ್ತಕ್ಕಂಥ ವಿಷಯವಿಲ್ಲ.
ನೀವು ಯಾವ್ದಾದ್ರು ಯುದ್ಧದಲ್ಲಿ ಭಾಗವಹಿಸಿದ್ರ? ಯಾವ ಯುದ್ಧದಲ್ಲಿ ಏನಾದ್ರು?
ನಾವು 26ರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ 2 ವರ್ಷ ನಾನು RR ಮಾಡಿದ್ದೇನೆ. ನಾನೆಲ್ಲ ಆಪರೇಷನ್ ಇದು ಮಾಡಿದ್ದೇನೆ ಸರ್. ನಾ ಕಣ್ಣಾರೆ ಆತಂಕವಾದಿಗಳ ಬಗ್ಗೆ ನಾವು ನೋಡಿದ್ದೇವೆ, ಫೈರಿಂಗ್ ಮಾಡಿದ್ದೇವೆ. ಅಲ್ಲಿ ತಕ್ಕಂಥ ಸ್ಥಿತಿ ನೋಡಿದರೆ ಅದು ನಮ್ಮ ಒಂದು ಭಾರತ ನಮಗೆ ಅಲ್ಲಿ ಇದು ಒಂದು ಇನ್ಫಾರ್ಮ್ ಹಾಕೊಂಡ್ರೆ ನಮಗೆ ದೇಶದ ಏನನ್ನೋದೇ ಗೊತ್ತಾಗಲ್ಲ. ನಮಗೆ ಆತಂಕಿಗಳನ್ನು ಹೊಡೆಯೋದೇ ನಮ್ಮದೇ ಮೊದಲ ಗುರಿ ಆಗುತ್ತೆ. ನಮ್ಮದೇ ನಮ್ಮ ದೇಶ ಭಾರತ ಮಾತೆಯನ್ನು ಕಾಪಾಡದೆ ನಮ್ಮದೇ ಗುರಿ. ನಮ್ಮ ಇಲ್ಲಿ ನಮ್ಮ ಬಾಂಧವರು, ನಿಮ್ಮ ನಾಗರಿಕರು ಎಲ್ಲರನ್ನು ಬಿಟ್ಟು ನಾವಿಲ್ಲಿ ಒಂದು ದೇಶ ಸೇವೆಗಾಗಿ ಹೋಗಿದ್ದೇವೆ ಅಂದ್ರೆ ನಮ್ಗೆ ಅದ್ರ ತಕ್ಕಂಥ ಬಿಟ್ಟು ಮತ್ತೆ ಯಾವುದಿಲ್ಲ ಸರ್.
ಕಾರ್ಯದರ್ಶಿಯಾಗಿ ನಾನು ಇಲ್ಲಿ ಹಾವೇರಿ ಡಿಸ್ಟ್ರಿಕ್ಟಲ್ಲಿದ್ದೇವೆ. ನಮ್ಮ ಹಾವೇರಿ ಡಿಸ್ಟ್ರಿಕ್ಟ್ನ ಪ್ರೆಸಿಡೆಂಟ್ ಅವರ ಉಪಸ್ಥಿತಿಯಲ್ಲಿ ನಾನಿವತ್ತು ಅನುಪಸ್ಥಿತಿಯಲ್ಲಿ ನಾನಿವತ್ತು ಅವ್ರನ್ನ ನಾಗಪ್ಪ ಮಂಜಪ್ಪ ನಾಗಪ್ಪ ಬಡಗೌಡರು ಸಾಯಕನ್ ಕಡ್ಕೊಳ್ಳ ಹಾಲಿ ವಸ್ತಿ ಹಾವೇರಿಯಲ್ಲಿದ್ದಾರೆ. ನಮ್ಮ ಮಾಜಿ ಸೈನಿಕರ ವತಿಯಿಂದ ಹಾವೇರಿಯಲ್ಲಿ ಅವ್ರಿಗೆ ಭವ್ಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. 19 ವರ್ಷ AD ರೆಜಿಮೆಂಟಲ್ಲಿ ಸತತವಾಗಿ ಕಾರ್ಯನಿರ್ವಹಿಸಿ ಹಾವೇರಿಗೆ ಮರಳಿದ್ದಾರೆ. ಇಷ್ಟು ದಿವಸ ದೇಶ ಸೇವೆ ಮಾಡಿ ಮುಂದೆ ಜನಸೇವೆ ಮಾಡಲಿ. ಆ ದೇವರು ಅವ್ರ ಫ್ಯಾಮಿಲಿಗೆಲ್ಲ ಒಂದು ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯವಹಿಸಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊತೀನಿ. Thank you, ಧನ್ಯವಾದ.
ಜೈ ಭಾರತ್ ಮಾತಾ ಕಿ.